ಆ ವೃದ್ಧ ದಂಪತಿ ಬಾಡಿಗೆ ಮನೆಯಲ್ಲಿದ್ರು ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ರು. ಆದ್ರೆ ಆ ಖುಷಿಯನ್ನ ಮನೆ ಮಾಲೀಕರು ಕಿತ್ಕೊಂಡಿದ್ದಾರೆ. ಉಟ್ಟ ಬಟ್ಟೆಯಲ್ಲಿಯೇ ದಂಪತಿ ಬೀದಿಗೆ ಬರುವಂತಾಗಿದೆ. ಬಾಡಿಗೆದಾರರ ಮೇಲೆ ಮಾಲೀಕನ ದೌರ್ಜನ್ಯ, ಮನೆಗೆ ಬೀಗ ಹಾಕಿ ಹೊರಗೆ ಹಾಕಿ ಕಿರುಕುಳ. ಇದು ಚಾಮರಾಜಪೇಟೆಯ 9ನೇ ಕ್ರಾಸ್ನ 4ನೇ ಮುಖ್ಯ ರಸ್ತೆಯಲ್ಲಿರುವಂತಹ ಮನೆ. ಗೀತಾ ಅನ್ನೋರಿಗೆ ಸೇರಿದ ಈ ಬಿಲ್ಡಿಂಗ್ನಲ್ಲಿ ಪುಷ್ಪಾ ನೇಮಚಂದ್ ದಂಪತಿ ಬಾಡಿಗೆಗಿದ್ದಾರೆ. 5 ಲಕ್ಷ ಅಡ್ವಾನ್ಸ್, ಪ್ರತಿ ತಿಂಗಳು 50,000 ಬಾಡಿಗೆ ಕೊಡ್ತಿದ್ರಂತೆ. ಆದ್ರೆ ಕೆಲ ತಿಂಗಳಿನಿಂದ ಮನೆ ಓನರ್ ಕಿರಿಕ್ ಮಾಡ್ತಿದ್ದಾರಂತೆ. ದಂಪತಿ ವಾಸ ಮಾಡ್ತಿದ್ದ ಬಿಲ್ಡಿಂಗ್ನ ಮೊದಲ ಮಹಡಿಯನ್ನ ಕಮರ್ಷಿಯಲ್ ಆಗಿ ಬಳಕೆ ಮಾಡ್ತಿದ್ದಾರೆ. ಆ ಬಿಲ್ಡಿಂಗ್ ಅನ್ನ ಕರೆಂಟ್ ಬಿಲ್ ಕೂಡ ನೀವೇ ಕಟ್ಟಬೇಕು ಅಂತ ಖ್ಯಾತಿ ತೆಗೆದಿದ್ದಾರಂತೆ. ಇದಕ್ಕೆ ಒಪ್ಪದಿದ್ದಕ್ಕೆ ಕರೆಂಟ್ ನೀರು ಬಂದ್ ಮಾಡಿದ್ದಾರೆ ಅನ್ನೋದು ವೃದ್ಧ ದಂಪತಿಯ ಆರೋಪ. ಯಾವಾಗ ಕರೆಂಟ್ ಕಟ್ ಮಾಡಿ ನೀರನ್ನ ಬಂದ್ ಮಾಡಿದ್ರು ದಂಪತಿ ಬಾಡಿಗೆ ಕಟ್ಟೋದಕ್ಕೆ ಹಿಂದೇಟ್ ಹಾಕಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಓನರ್ ವೃದ್ಧ ದಂಪತಿ ಹೊರ ಹೋದಾಗ ಮನೆಗೆ ಬೀಗ ಹಾಕಿದ್ದಾರೆ. ಇದರಿಂದ ಬಾಡಿಗೆದಾರರು ಉಟ್ಟ ಬಟ್ಟೆಯಲ್ಲೇ ಬೀದಿಗೆ ಬರುವಂತಾಗಿದೆ. ಈ ಸಂಬಂಧ ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ.
ಅದು ಕೆಳಗಡೆ ಲಾಕ್ ನಮ್ಮ ಮನೆ ಅಲ್ಲಿ ಇದೆ. ಕೆಳಗಡೆ ಎರಡು ಗೇಟ್ಗೆ ಲಾಕ್ ಹಾಕ್ಬಿಟ್ಟಿದ್ದಾರೆ, ಒಳಗೆ ಬಿಡ್ತಾ ಇಲ್ಲ. ಈಗ ಬಿಡ್ತಾ ಇಲ್ಲ ಅಂದ್ರೆ ನಾವು ಖಾಲಿ ಹೆಂಗೆ ಮಾಡೋದು? ನಮ್ಮ ಸಾಮಾನು ಹಂಗೆ ತೊಗೊಂಡೋಗೋದು? ಬಿಟ್ಟಿದ್ರೆ ತಾನೇ ನಾವು ತೊಗೊಂಡೋಗ್ಬೋದು, ಇಲ್ಲ ತಂದು ತೊಗೊಂಡೋಗೋದು. ಈಗ ನಮ್ಮ ಮನೆಗೆ ಲೈಟ್ ಇಲ್ಲ, ನೀರಿಲ್ಲ, ಮನೇಲಿ ಪಾರ್ಕಿಂಗ್ ಇಲ್ಲ, ಮನೆ ಯಾವುದು ಬಿಂಡನ್ ಕೊಡೋದು?
ಈ ವಿಚಾರಕ್ಕೆ ಮನೆ ಮಾಲಕಿ ಗೀತಾ ಹೇಳೋದೇ ಬೇರೆ. ನೇಮಚಂದ್ ಮಾಡುವ ಆರೋಪವೆಲ್ಲ ಸುಳ್ಳು. ಅವರು ಹೋದಲ್ಲೆಲ್ಲ ತಗಾದಿಯನ್ನು ತೆಗಿತಾರೆ. ದುಡ್ಡು ಕೊಡದೆ ಬಾಡಿಗೆ ಮನೆಯಲ್ಲಿ ವಾಸವಿದ್ದು ಅವರ ವಿರುದ್ಧ ಹಲವು ದೂರುಗಳಿವೆ ಅಂತಿದ್ದಾರೆ.
ಎಲ್ಲ ಓನರ್ಗಳಿಗೂ ಮೋಸ ಮಾಡಿದ್ದಾರೆ ಅಷ್ಟೇ ಸರ್. ನಮ್ಮ ರೆಫರೆನ್ಸ್ ನಮ್ದು ವರ್ಷನ್ ಇದೆ, ಬರೀ ಮೋಸ ಮಾಡ್ಕೊಂಡೇ ಬಂದಿದ್ದಾರೆ, ಎಲ್ಲರಿಗೂ ಮೋಸ ಮಾಡಿದ್ದಾರೆ ಅವರು.
ಈಗ 5 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ 5 ಲಕ್ಷ.
ಅವ್ರು ಎಲ್ಲಾ ಕಡೆನೂ ಇದೇ ತರ ಮಾಡಿದ್ದಾರೆ ಸರ್. ಇಷ್ಟೇ ನಾನು ಹೇಳಕ್ ಇಷ್ಟಪಡೋದು. ಬರೀ ಮೋಸ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವ್ರ ಬಾಡಿಗೆ ಅಡ್ವಾನ್ಸ್ ಎಲ್ಲ ಮುಗ್ದೋಗಿದೆ. ಅವರ ಎಲೆಕ್ಟ್ರಿಕ್ ಬಿಲ್ಲುನು ಚೆಕ್ ಕೊಟ್ಬಿಟ್ಟು ಬೆಸ್ಕಾಂನವರಿಂದ ಬೌನ್ಸ್ ಆಗಿ ಬಂದಿದೆ, ಅದೂ ದಾಖಲೆಗಳಿದೆ, ನೋಡ್ಕೊಳ್ಳಿ ಸರ್.
ಅದೇನೇ ಇರಲಿ, ಮಾತಲ್ಲೇ ಬಗೆಹರಿಸಿಕೊಳ್ಬೇಕಾದ ವಿಚಾರಕ್ಕೆ ವೃದ್ಧರನ್ನ ಹೊರಹಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ. ಕೂಡಲೇ ಪೊಲೀಸರು ತನಿಖೆ ನಡೆಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ. ಶರಣು ಹಂಪಿ, News18 Bengaluru. ಒಮ್ಮೆ ಕಾಡಾನೆಗಳ ಹಿಂಡು ನಾಡಿನತ್ತ ಎಂಟ್ರಿ ಕೊಟ್ರೆ ಸಾಕು, ಅವಾಂತರ ಕಟ್ಟಿಟ್ಟ ಬುತ್ತಿ. ಜಮೀನುಗಳಿಗೆ ನುಗ್ಗಿದ ಕಾಡಾನೆಗಳ ಹಿಂಡು ಬೆಳೆಗಳನ್ನ ಸರ್ವನಾಶ ಮಾಡಿವೆ.
ಗಜಪಡೆ ಗಲಾಟೆ, ಬೆಚ್ಚಿಬಿದ್ದ ಜನತೆ.
ಕಾಡಾನೆಗಳ ಹಾವಳಿಗೆ ರೈತರು ಕಂಗಾಲು. ಕಾಡಾನೆಗಳು ಏನ್ ಚೆಂದ ಸಾಲಾಗಿ ಓಡ್ತಿವೆ ನೋಡಿ. ನೀನ್ ಮುಂದೆ ಹೋಗು, ನಾನ್ ಹಿಂದೆ ಬರ್ತೀನಿ, ಇಲ್ಲಂದ್ರೆ ಜನ ನಮ್ಮನ್ನ ಸುಮ್ನೆ ಬಿಡಲ್ಲ ಅಂತ ಎದ್ನೋ ಬಿದ್ನೋ ಅಂತ ಕಾಲ್ ಕಿತ್ತಿವೆ. ಮರಿಯಾನೆಯಿಂದ ಹಿಡಿದು ದೊಡ್ಡಾನೆಯವರೆಗೂ ರೈತರ ಜಮೀನಿಗೆ ಎಂಟ್ರಿ ಕೊಟ್ಟಿದ್ದಲ್ಲದೆ ಬೆಳೆ ಹಾನಿ ಮಾಡಿ ಭಯ ಹುಟ್ಟಿಸಿವೆ.
ಇದ್ರ ಬಗ್ಗೆ ನಮ್ಮ ಏನು ಈಗ ನಮ್ಮ ಕರ್ನಾಟಕ ಬಾರ್ಡ್ರ್ ದಾಟ್ತಿದ್ದಂಗೆ ಇದು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ವಲಯಕ್ಕೆ ಸಮೀಪದಲ್ಲಿ ಇರ್ತಕ್ಕಂಥ ಕಾರಣದಿಂದ ಇದ್ರ ಬಗ್ಗೆ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ತಡೆಗಟ್ಟಕ್ಕೋಸ್ಕರ ಏನು ಕ್ರಮ ಜರುಗಿಸ್ಬೋದು ಅನ್ನೋದನ್ನು ಸೂಕ್ತವಾಗಿ ಗಮನಿಸಬೇಕು. ಯಾಕಂದರೆ ಇದು ಒಂದು ತಿಂಗಳುಗಳಿಂದ ಒಬ್ಬ ರೈತ ಇದನ್ನು ಬೆಳೆಯನ್ನು ಹಾಕಿ ಕಾಯ್ತಾ ಇರ್ತಾರೆ ಅದರ ಫಸಲಿಗೋಸ್ಕರ. ಆ ಸಂದರ್ಭದಲ್ಲಿ ಈ ರೀತಿ ಆಗ್ತಕ್ಕಂಥದ್ದು ಒಂದು ತುಂಬ ದೊಡ್ಡ ಆಘಾತ ಆಗುತ್ತೆ ಅವ್ರಿಗೆ.
ಇತ್ತೀಚೆಗೆ ಎಲ್ಲೆಡೆ ಕಾಡಾನೆಗಳ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ ಬೆಳ್ಳಂಬೆಳಿಗ್ಗೆ ತಮಿಳುನಾಡಿನ ಗಡಿ ಗುಮ್ಮಳಪುರಂಗೆ ಕಾಡಾನೆಗಳ ಹಿಂಡು ದಾಂಗುಡಿ ಇಟ್ಟಿದೆ. ಒಂದಲ್ಲ ಎರಡಲ್ಲ, ಸರಿಸುಮಾರು 25ಕ್ಕೂ ಹೆಚ್ಚು ಆನೆಗಳು ಹೊಲಗಳಿಗೆ ನುಗ್ಗಿ ಬೆಳೆ ನಾಶಪಡಿಸಿದ್ದು ರೈತರು ಕಂಗಾಲಾಗಿದ್ದಾರೆ. ಕಾಡಾನೆಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಅರಣ್ಯಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಅಲ್ಲಲ್ಲಿ ಏನಪ್ಪ ಅಂದರೆ ದಿಬ್ಬ ಗಿಬ್ಬ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಇವ್ರು ಎಲ್ಲಿ ಆನೆ ಜಂಪ್ ಮಾಡುತ್ತೋ ಅಲ್ಲೆಲ್ಲ ಸ್ವಲ್ಪ ಇವರು ಅದನ್ನು ಸರಿಪಡಿಸ್ಬೇಕು. ಆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವರು ಬೇಲಿ, ತಂತಿ ಬೇಲಿ ಎಲ್ಲ ಹಾಕಿ ಅದನ್ನು ರೈತರಿಗೆ ತಿರ್ಗಾ ಅನುಕೂಲನೇ ಆಗಿಲ್ಲ ಅಂತ ಹೇಳಿದ್ಮೇಲೆ ಅದೆಲ್ಲ ವೇಸ್ಟ್ ಅಲ್ವಾ? ಅದ್ರಿಗೆ ಸಂಬಂಧಪಟ್ಟವರು ಅಧಿಕಾರಿಗಳಾಗ್ಬೋದು, ಯಾರೇ ಆಗಿರ್ಬೋದು, ಅದು ನೋಡ್ಬೇಕು. ಬೆಳೆ ಎಲ್ಲ ಇದು ಮಾಡಿರ್ತಾರೆ. ಇವಾಗೆಲ್ಲ ಫಸಲು ಬಂದಿರೋ ಟೈಮು, ಈ ಟೈಮಲ್ಲಿ ಬಂದ್ಬಿಟ್ಟಂದ್ರೆ ಎಲ್ಲ ಬೆಳೆ ನಾಶ ಆಗೋಗ್ಬಿಡುತ್ತೆ.
ಒಟ್ನಲ್ಲಿ ಕಾಡಿನಿಂದ ನಾಡಿಗೆ ಬಂದು ಉಪಟಳ ಕೊಡೋ ಗಜಪಡೆಗಳನ್ನ ತಾತ್ಕಾಲಿಕವಾಗಿ ಕಾಡಿಗಟ್ಟುವ ಬದಲು ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಕ್ರಮ ವಹಿಸಬೇಕಿದೆ. ಆದೂರು ಚಂದ್ರು, News18 Anekal.